ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತು. ಇಂದಿನ ನಮ್ಮ ಚರ್ಚೆಗೆ ಎಲ್ರಿಗೂ ಸ್ವಾಗತ. ನಾವು ಇಂದು Quran ಇನ ಸೂರಾ ಅಲ್ ಬಕರಾದಲ್ಲಿನ ಒಂದು ಬಹಳ ವಿಶೇಷವಾದ ಆಯತ್, ಅಂದ್ರೆ 128ನೇ ಆಯತ್ನ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದ್ದೇವೆ. ಇದು ಕೇವಲ ಒಂದು ವಚನ ಅಲ್ಲ, ಇದೊಂದು ಇತಿಹಾಸವನ್ನೇ ರೂಪಿಸಿದಂತಹ ಒಂದು ಪ್ರಾರ್ಥನೆ. ಪ್ರವಾದಿ ಇಬ್ರಾಹಿಂ ಅಲೈಸ್ಸಲಾಂ ಮತ್ತೆ ಅವರ ಮಗ ಇಸ್ಮಾಯಿಲ್ ಅಲೈಸ್ಸಲಾಂ ಅವರಿಬ್ರು ಪವಿತ್ರ ಕಾಬಾಗೃಹದ ಅಡಿಪಾಯ ಹಾಕಿ ಅದನ್ನು ಎತ್ತರಿಸಿದ ಮೇಲೆ ಅಲ್ಲಾಹನ ಮುಂದೆ ನಿಂತು ಮಾಡಿದ ಮನವಿ ಇದು. ಸೊ ಇವತ್ತು ನಾವೇನ್ ಮಾಡೋಣ ಅಂದ್ರೆ, ಈ ಪ್ರಾರ್ಥನೆಯ ಹಿಂದಿನ ಅರ್ಥ ಏನು, ಅದರ ಸಂದೇಶದ ಶಕ್ತಿ ಎಂಥದ್ದು, ಮತ್ತೆ ಮುಖ್ಯವಾಗಿ ನಮ್ಮ ಇವತ್ತಿನ ಜೀವನಕ್ಕೆ ಅದರಲ್ಲಿ ಯಾವ ಪಾಠಗಳಿವೆ ಅಂತ ನೋಡೋಣ. ಮೊದಲು ಆ ಆಯತ್ತನ್ನು ಒಮ್ಮೆ ಕೇಳೋಣ.
رَبَّنَا وَاجْعَلْنَا مُسْلِمَيْنِ لَكَ وَمِنْ ذُرِّيَّتِنَا أُمَّةً مُسْلِمَةً لَكَ وَأَرِنَا مَنَاسِكَنَا وَتُبْ عَلَيْنَا إِنَّكَ أَنْتَ التَّوَّابُ الرَّحِيمُ. ವಅಲೈಕುಮುಸ್ಸಲಾಂ ವರಹ್ಮತುಲ್ಲಾಹಿ ವಬರಕಾತುಹ್. ಖಂಡಿತವಾಗಿಯೂ ಇದು ಕೇಳುವುದಕ್ಕೆ ಒಂದು ವಾಕ್ಯದ ಹಾಗೆ ಕಂಡರೂ ಇದರ ಹಿಂದಿನ ಭಾವನೆ, ಅದರ ಆಳ ಇದೆಯಲ್ಲ, ಅದು ಅಪಾರವಾದದ್ದು. ಇಬ್ರಾಹಿಂ ಮತ್ತು ಇಸ್ಮಾಯಿಲ್ ಅಲೈಹಿಮಸ್ಸಲಾಂ ಅವರ ವಿನಯ ನೋಡಿ. ಅಷ್ಟು ದೊಡ್ಡ ಕೆಲಸ, ಕಾಬಾ ನಿರ್ಮಾಣ ಮಾಡಿದ ನಂತರವೂ ಅವರು ತಮಗಾಗಿ ಮಾತ್ರವಲ್ಲ, ತಮ್ಮ ಸಂತತಿಗಾಗಿ ಕೂಡ ಅಲ್ಲಾಹನಿಗೆ ಸಂಪೂರ್ಣವಾಗಿ ಶರಣಾಗುವ ಸ್ಥಿತಿ, ಅಂದ್ರೆ ಮುಸ್ಲಿಂ ಆಗುವ ಸ್ಥಿತಿಯನ್ನು ಕೊಡು ಅಂತ ಬೇಡ್ತಿದ್ದಾರೆ. ಸಬ್ಮಿಷನ್ ಟು ಅಲ್ಲಾ ಅಂಟಾರಲ್ಲ, ಅದು.
ಹೌದು, ಇದರ ಕನ್ನಡದ ಅರ್ಥವನ್ನು ಮೊದಲು ನೋಡೋಣ ಅಲ್ವಾ? ನಮ್ಮ ಪ್ರಭು, ನಮ್ಮನ್ನು ನಿನ್ನಿಗೆ ಸಂಪೂರ್ಣವಾಗಿ ಸಮರ್ಪಿತರನ್ನಾಗಿಸೋ, ಅಂದ್ರೆ ಮುಸ್ಲಿಮರನ್ನಾಗಿಸೋ, ಮತ್ತು ನಮ್ಮ ಸಂತತಿಯಲ್ಲಿಂದ ನಿನ್ನಿಗೆ ಶರಣಾದ ಒಂದು ಜನಾಂಗವನ್ನು, ಉಮ್ಮತ್ ಮುಸ್ಲಿಮಾವನ್ನು ಉಂಟು ಮಾಡೋ. ನಮಗೆ ನಮ್ಮ ಪೂಜಾ ವಿಧಿಗಳನ್ನು, ಮನಾಸಿಕ್ ತೋರಿಸು ಮತ್ತು ನಮ್ಮನ್ನು ಕ್ಷಮಿಸು, ನಮ್ಮ ತೌಬಾವನ್ನು ಸ್ವೀಕರಿಸು. ನಿಸ್ಸಂದೇಹವಾಗಿ ನೀನೇ ಪದೇ ಪದೇ ಕ್ಷಮಿಸುವವನು, ಅತ್ತವ್ವಾಬ್, ಪರಮ ಕರುಣಾಮಯನು, ಅರ್ರಹೀಂ.
ಇಲ್ಲಿ ಆ ಸಂಪೂರ್ಣವಾಗಿ ಸಮರ್ಪಿತರನ್ನಾಗಿಸು, ವಜ್ ಅಳ್ನಾ ಮುಸ್ಲಿಮೈನಿ ಲಕ್ ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯ.
ಹೌದು.
ಮುಸ್ಲಿಮೈನ್ ಅಂದ್ರೆ ಇಬ್ರು, ದ್ವಿವಚನ ಅದು. ಅವರಿಬ್ರು ಅಂದ್ರೆ ಇಬ್ರಾಹಿಂ ಮತ್ತು ಇಸ್ಮಾಯಿಲ್ ಅಲಿಹಿಮಸ್ಸಲಾಂ ತಮ್ಮ ಪೂರ್ತಿ ಇಚ್ಛೆಯನ್ನ, ತಮ್ಮ ಬದುಕಿನ ಪ್ರತಿಯೊಂದು ಅಂಶವೂ ಅಲ್ಲಾಹಿಗೆ ಕೊಟ್ಟುಬಿಡ್ಬೇಕು, ಅವನಿಗೆ ಅಧೀನರಾಗಬೇಕು ಅಂತ ಬಯಸ್ತಾ ಇದ್ದಾರೆ.
ಓ, ಅಂದ್ರೆ ಇದು ಕೇವಲ ನಂಬಿಕೆ ಅಂತ ಹೇಳೋದಲ್ಲ.
ಅಲ್ವೇ ಅಲ್ಲ, ಇದೊಂದು ಆಕ್ಟಿವ್ ಸಬ್ಮಿಷನ್, ಅಂದ್ರೆ ಕ್ರಿಯಾಶೀಲವಾದ ಶರಣಾಗತಿ. ನಾನ್ ನಂಬ್ತೀನಿ ಅಂತ ಬರೀ ಹೇಳೋದಲ್ಲ, ಆ ನಂಬಿಕೆ ಪ್ರಕಾರ ಬದುಕೋದು.
ನಿಜ.
ಆ ಕಾಬಾ ಕಟ್ಟುವಷ್ಟು ದೊಡ್ಡ ಕೆಲ್ಸ ಆದ್ಮೇಲೆ ಆ ತಂದೆ ಮಗ ಅಲ್ಲಾಹನ ಮುಂದೆ ನಿಂತು ಕೇಳಿದ್ರಲ್ಲ, ಆ ಪ್ರಾರ್ಥನೆಯ ಹಿಂದಿನ ಭಾವನೆ ಹೇಗಿರಬೇಕು? ಅವರ ಮನಸ್ಸಲ್ಲಿ ಆ ಕ್ಷಣದ ಯೋಚನೆ ಮಾತ್ರ ಇರ್ಲಿಲ್ಲ ಅನ್ಸುತ್ತೆ ಅಲ್ವಾ?
ಖಂಡಿತವಾಗಿಯೂ ಇರಲಿಲ್ಲ. ಅವರ ದೃಷ್ಟಿ ಮುಂದಕ್ಕಿತ್ತು, ಭವಿಷ್ಯದ ಕಡೆಗೆ. ಪ್ರಾರ್ಥನೆಯ ಎರಡನೇ ಭಾಗ ನೋಡಿ. ಮತ್ತು ನಮ್ಮ ಸಂತತಿಯಿಂದ ನಿನ್ನಿಗೆ ಶರಣಾದ ಒಂದು ಜನಾಂಗವನ್ನು ಉಂಟುಮಾಡು. ವಮಿನ್ ದುರ್ರಿಯತಿನ ಉಮ್ಮತಂ ಮುಸ್ಲಿಮತನ್ ಲಕ್. ಇದು ಅವರ ನಿಸ್ವಾರ್ಥತೆ ಮತ್ತು ದೂರದೃಷ್ಟಿಯ ಒಂದು ಅದ್ಭುತ ಉದಾಹರಣೆ.
ಹೌದು, ನನಗೂ ಅದು ಗಮನಕ್ಕೆ ಬಂತು. ಇಲ್ಲಿ ಬರೀ ಸಂತತಿ ಅಂತ ಹೇಳಿಲ್ಲ, ಶರಣಾದ ಜನಾಂಗ ಉಮ್ಮತಂ ಮುಸ್ಲಿಮತನ್ ಅಂತ ಸ್ಪೆಸಿಫಿಕ್ ಆಗಿ ಕೇಳಿದ್ದಾರೆ. ಅಂದ್ರೆ ವಂಶ ಬೆಳೆಯಲಿ ಅಂತಷ್ಟೇ ಅಲ್ಲ, ಆದರೆ ನಿಜವಾಗಿಯೂ ಅಲ್ಲಾಹನಿಗ ಬದ್ಧರಾಗಿರುವ ಒಂದು ಕಮ್ಯುನಿಟಿ, ಒಂದು ಸಮುದಾಯ ಬೇಕು ಅನ್ನೋ ಹಂಬಲ ಅದು.
ಕರೆಕ್ಟ್. ನಿಖರವಾಗಿ. ಅವರು ಬಯಸಿದ್ದೇನಪ್ಪಾ ಅಂದ್ರೆ ತಮ್ಮ ನಂತರ ಬರುವ ಪೀಳಿಗೆಗಳು ಅವರು ಕೇವಲ ಹೆಸರಿಗೆ ಮುಸ್ಲಿಂ ಅಂತ ಇರಬಾರ್ದು, ಬದಲಿಗೆ ನಿಜವಾದ ಅರ್ಥದಲ್ಲಿ ಅಲ್ಲಾಹನಿಗೆ ಶರಣಾದವರು, ಅವನ ಆಜ್ಞೆಗಳನ್ನ ಪಾಲಿಸುವವರು, ಒಂದು ಆಕ್ಟಿವ್ ಮತ್ತು ಲಾಯಲ್ ಉಮ್ಮತ್ತಾಗಿ ರೂಪುಗೊಳ್ಳಬೇಕು ಅಂತ ಹಾರೈಸಿದ್ರು. ಇದೊಂದು ರೀತಿ, ಹೇಗೆ ಹೇಳೋದು, ಮುಂದಿನ ತಲೆಮಾರುಗಳಿಗಾಗಿ ಒಂದು ಧಾರ್ಮಿಕ ಮತ್ತು ನೈತಿಕ ಬ್ಲೂಪ್ರಿಂಟ್ ಕೊಟ್ಟ ಹಾಗೆ.
ವಾವ್!
ಇದು ಕೇವಲ ಆ ಕ್ಷಣದ ಪ್ರಾರ್ಥನೆ ಅಲ್ಲ, ಇದು ತಲೆಮಾರುಗಳ ನಂತರವೂ ಉಳಿಯುವಂಥ ಒಂದು ಧಾರ್ಮಿಕ ಲೆಗೆಸಿ ನಿರ್ಮಿಸುವ ಯೋಜನೆ.
ಸುಭಾನಲ್ಲಾ! ಹಾಗಾದ್ರೆ ಈ ಪ್ರಾರ್ಥನೆ ಕೇವಲ ಆ ಕಾಲಕ್ಕೆ ಸೀಮಿತವಾಗಿರದೆ ಇತಿಹಾಸದ ದಿಕ್ಕನ್ನೇ ಬದಲಾಯಿಸುವಷ್ಟು ಪವರ್ಫುಲ್ ಆಗಿತ್ತು ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ ಹೇಳಬಹುದು. ಈ ಪ್ರಾರ್ಥನೆಯನ್ನ ಅಲ್ಲಾ ಸ್ವೀಕರಿಸಿದ ಅನ್ನೋದಕ್ಕೆ ಅತ್ಯಂತ ಸ್ಪಷ್ಟವಾದ ದೊಡ್ಡ ಸಾಕ್ಷಿ ಯಾವುದು ಅಂದ್ರೆ, ಅಲ್ಲಾಹನು ಇಬ್ರಾಹಿಂ ಅಲೈಸಲಾಂ ಅವರ ಸಂತತಿಯಲ್ಲೇ, ಅದರಲ್ಲೂ ವಿಶೇಷವಾಗಿ ಇಸ್ಮಾಯಿಲ್ ಅಲೈಸಲಾಂ ಅವರ ವಂಶದಲ್ಲೇ ನಮ್ಮ ಅಂತಿಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನ ಕಳುಹಿಸಿದ್ದು.
ಯಾವುದು? ಓ ಹೌದು.
ಈ ದುವಾ ಒಂದು ರೀತಿಯಲ್ಲಿ ಆ ಅಂತಿಮ ಮೆಸೆಂಜರ್ ಬರೋದಕ್ಕೆ ಒಂದು ಫೌಂಡೇಶನ್ ಹಾಕಿದಾಗೆ, ಆ ಉಮ್ಮತ್ತು ಮುಸ್ಲಿಮತನ್, ಆ ಶರಣಾದ ಜನಾಂಗದ ಪರಿಪೂರ್ಣ ರೂಪವನ್ನ ಸ್ಥಾಪಿಸೋಕೆ ಬರುವ ನಾಯಕನಿಗಾಗಿ ಮಾಡಿದ ಮನವಿ ಇದು.
ಇದು ನಿಜಕ್ಕೂ ರೋಮಾಂಚನಕಾರಿ ವಿಷಯ. ಪ್ರಾರ್ಥನೆಯ ಶಕ್ತಿ ಮತ್ತು ಅಲ್ಲಾಹನ ಪ್ಲಾನ್ ಎಷ್ಟು ವಿಸ್ತಾರವಾದ್ದು ಅಂತ ಗೊತ್ತಾಗುತ್ತೆ. ಸರಿ, ಇನ್ನು ನಮಗೆ ನಮ್ಮ ಪೂಜಾ ವಿಧಿಗಳನ್ನು ತೋರಿಸು, ಅರಿನಾಮ ನಾಸಿಕನ ಅನ್ನೋ ಭಾಗದ ಬಗ್ಗೆ ಏನ್ ಹೇಳ್ತೀರಿ?
ಇದು ಅವರ ಜ್ಞಾನದ ಹಸಿವು ಮತ್ತು ಸರಿಯಾದ ದಾರಿಯಲ್ಲಿ ನಡಿಬೇಕು ಅನ್ನೋ ಅವರ ಕಮಿಟ್ಮೆಂಟ್ ತೋರಿಸುತ್ತೆ. ಕಾಬಾ ಕಟ್ಟಿದ್ದಾಯ್ತು, ಸರಿ, ಆದರೆ ಅದನ್ನು ಪೂಜಿಸೋದು ಹೇಗೆ? ಅಲ್ಲಾಹ್ಗೆ ಇಷ್ಟವಾಗೋ ಸರಿಯಾದ ಆರಾಧನಾ ವಿಧಾನಗಳ್ಯಾವು? ಮುಖ್ಯವಾಗಿ ಹಜ್ ಯಾತ್ರೆಯ ವಿಧಿವಿಧಾನಗಳು, ರೈಟ್ಸ್ ಆಫ್ ವರ್ಷಿಪ್ ಮತ್ತು ಬೇರೆ ಕರ್ಮಗಳ ಬಗ್ಗೆ ಕ್ಲಿಯರ್ ಗೈಡೆನ್ಸ್ ಬೇಕು ಅಂತ ಅವರು ಅಲ್ಲಾಹನಲ್ಲಿ ಕೇಳ್ಕೊಂಡ್ರು. ಇದು ಸುಮ್ಮನೆ ಒಂದು ಬಿಲ್ಡಿಂಗ್ ಕಟ್ಟಿ ಕೈ ತೊಳ್ಕೊಳ್ಳೋ ಮನೋಭಾವ ಅಲ್ಲ, ಬದಲಿಗೆ ಅದರ ಉದ್ದೇಶ ಪೂರ್ತಿಯಾಗಿ ಈಡೇರಬೇಕು ಅನ್ನೋ ಕಾಳಜಿ.
ಸರಿ, ಈ ವಿವರಣೆಗಳೆಲ್ಲ ಆಯತ್ನ ಆಳವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡಿದ್ವು. ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ.
ಇದರಿಂದ ನಮ್ಮ ದಿನನಿತ್ಯದ ಜೀವನಕ್ಕೆ, ನಮ್ಮ ಈ ಮಾಡರ್ನ್ ಲೈಫ್ನ ಚಾಲೆಂಜಸ್ಗಳಿಗೆ ಅನ್ವಯವಾಗುವಂತಹ ಪಾಠಗಳನ್ನ ಹೇಗೆ ಗುರುತಿಸಬಹುದು? ಬಹುಶಃ ಮೊದಲನೇ ಪಾಠ ಜೀವನದ ಮುಖ್ಯ ಉದ್ದೇಶದ ಬಗ್ಗೆ ಕ್ಲಾರಿಟಿ ಇರಬೇಕು ಅನ್ನೋದೇ ಅಲ್ವಾ?
ಹೌದು, ಅದೇ ಬೇಸ್. ಈ ಆಯತ್ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ನಮ್ಮ ಇರುವಿಕೆಯ ಸೆಂಟರ್ ಪಾಯಿಂಟ್ ಅಲ್ಲಾಹನಿಗೆ ಶರಣಾಗದು ಅಂದ್ರೆ ಇಸ್ಲಾಂ. ನಮ್ಮೆಲ್ಲ ಕೆಲ್ಸಗಳು, ನಮ್ಮ ನಿರ್ಧಾರಗಳು, ನಮ್ಮ ಸಂಬಂಧಗಳು ಎಲ್ಲವೂ ಈ ಸೆಂಟರ್ ಸುತ್ತನೇ ಇರಬೇಕು. ಇದು ಶುಕ್ರವಾರ ಜುಮಾಕ್ ಮಾತ್ರ ಸೀಮಿತ ಅಲ್ಲ. ಇದು 24/7 ಜೀವನ ವಿಧಾನ. ಮುಸ್ಲಿಂ ಐಡೆಂಟಿಟಿ ಅನ್ನೋದರ ನಿಜವಾದ ಅರ್ಥ ಇದೆ.
ಅಂದ್ರೆ ನಮ್ಮ ಪ್ರೊಫೆಷನ್, ನಮ್ಮ ಫ್ಯಾಮಿಲಿ ಲೈಫ್, ನಮ್ಮ ಸೋಷಿಯಲ್ ಲೈಫ್ ಎಲ್ಲದರಲ್ಲೂ ಈ ಸರೆಂಡರ್ ಪ್ರಿನ್ಸಿಪಲ್ ಕಾಣ್ಬೇಕು ಅಂತ.
ಖಂಡಿತ. ಇನ್ನು ಎರಡನೇ ಮುಖ್ಯ ಪಾಠ ಏನಂದ್ರೆ, ಈ ಶರಣಾಗತಿಯ ಪರಂಪರೆ, ಈ ಲೆಗೆಸಿ ಇದೆಯಲ್ಲ, ಅದನ್ನು ಮುಂದುವರಿಸ್ಕೊಂಡು ಹೋಗೋದು. ಇಬ್ರಾಹಿಂ ಅಲೈಹಿಸ್ಸಲಾಂ ತಮ್ಮ ಬಗ್ಗೆ ಮಾತ್ರ ಯೋಚಿಸ್ಲಿಲ್ಲ ನೋಡಿ, ತಮ್ಮ ನಂತರ ಬರುವ ಜನರೇಷನ್ ಬಗ್ಗೆ ಯೋಚಿಸಿದ್ರು.
ಹೌದು.
ಇದು ನಮ್ಗೆಲ್ಲ ಒಂದು ದೊಡ್ಡ ಜವಾಬ್ದಾರಿಯನ್ನ ನೆನಪಿಸುತ್ತೆ. ನಮ್ಮ ಮಕ್ಕಳಿಗೆ, ನೆಕ್ಸ್ಟ್ ಜನರೇಷನ್ಗೆ ಬರೀ ದುನಿಯಾವಿ ಶಿಕ್ಷಣ, ಆಸ್ತಿಪಾಸ್ತಿ ಬಿಟ್ಟು ಹೋಗೋದಷ್ಟೇ ಅಲ್ಲ.
ಅದಕ್ಕಿಂತ ಮುಖ್ಯವಾಗಿ.
ಅದಕ್ಕಿಂತ ಮುಖ್ಯವಾಗಿ ಈ ನಂಬಿಕೆ, ಇಸ್ಲಾಮಿಕ್ ಫೇತ್, ಈ ಇಸ್ಲಾಂ ಮಾರ್ಗವನ್ನು ತಲುಪಿಸೋದು, ಅದರಲ್ಲಿ ಅವರನ್ನ ಸ್ಟ್ರಾಂಗ್ ಆಗಿಡೋಕ್ ಪ್ರಯತ್ನ ಮಾಡೋದು, ಮತ್ತೆ ಅದಕ್ಕಾಗಿ ಸತತವಾಗಿ ದುವಾ ಮಾಡೋದು, ಈ ಜವಾಬ್ದಾರಿ ನಮ್ಮೇಲಿದೆ.
ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಇವತ್ತಿನ ಕಾಲದಲ್ಲಿ ಮಕ್ಕಳನ್ನ ಧರ್ಮದ ದಾರಿಯಲ್ಲಿ ಗಟ್ಟಿಯಾಗಿ ನಿಲ್ಸೋದು ಒಂದು ದೊಡ್ಡ ಚಾಲೆಂಜ್. ಇಬ್ರಾಹಿಂ ಅಲೈಸಲಾಂ ಅವರ ದುವಾ ನಮ್ಗೆ ಒಂದು ಮೋಟಿವೇಶನ್ ಆಗ್ಬೇಕು.
ಮೂರನೆಯದಾಗಿ ಒಬೀಡಿಯನ್ಸ್ ಮತ್ತು ಲಾಯಲ್ಟಿ, ಅಂದ್ರೆ ವಿಧೇಯತೆ ಮತ್ತು ನಿಷ್ಠೆ ಎಷ್ಟು ಮುಖ್ಯ ಅಂತ ಗೊತ್ತಾಗತ್ತೆ. ಮುಸ್ಲಿಂ ಅಂದ್ರೆ ಶರಣಾದವನು. ಶರಣಾಗತಿ ಅಂದ್ರೆ ಏನು? ತನ್ನ ಇಚ್ಛೆಯನ್ನ ಅಲ್ಲಾಹನ ಇಚ್ಛೆಗೆ ಬಿಟ್ಟುಕೊಡೋದು. ಇದು ಕೆಲವೊಮ್ಮೆ ಕಷ್ಟ ಆಗ್ಬೋದು, ನಮ್ಮ ಮನಸ್ಸಿಗೆ ಸರಿ ಅನಿಸದೇ ಇರ್ಬೋದು. ಆದರೆ ಅಲ್ಲಾಹನ ಆಜ್ಞೆಗಳಿಗೆ ವಿಧೇಯರಾಗಿರೋದು, ನಿಷ್ಠೆಯಿಂದ ಇರೋದು, ಇದೆಲ್ಲ ಶರಣಾಗತಿಯ ಭಾಗ. ಇದು ಬರೀ ನಂಬಿಕೆಯಲ್ಲ, ಆಕ್ಷನ್ ಕೂಡ ಹೌದು.
ಹೌದು, ಇಲ್ಲಿಯೇ ನಿಜವಾದ ಟೆಸ್ಟ್ ಇರೋದು. ಆಮೇಲೆ ನೋಡಿ, ಅವರು ನಮ್ಮನ್ನು ಕ್ಷಮಿಸು, ವತುಬ್ ಅಲೈನಾ ಅಂತ ಕೇಳ್ತಾರೆ. ಕಾಬಾದಂತಹ ಅಷ್ಟು ದೊಡ್ಡ ಕೆಲ್ಸ ಮಾಡಿ ಆದ್ಮೇಲೂ ಕ್ಷಮೆ ಕೇಳ್ತಾರಲ್ಲ, ಇದು ನನಗೆ ಬಹಳ, ಹೇಗ್ ಹೇಳೋದು, ವಿನಯದ ಪಾಠ ಕಲ್ಸುತ್ತೆ.
ಎಕ್ಸಾಕ್ಟ್ಲಿ. ಇದು ನಾಲ್ಕನೇ ಮತ್ತು ಬಹಳ ಮಹತ್ವದ ಪಾಠ. ತೌಬಾ ಅಂದ್ರೆ ಪಶ್ಚಾತ್ತಾಪ ಪಟ್ಟು ಕ್ಷಮೆ ಕೇಳೋದು ಎಷ್ಟು ಅಗತ್ಯ ಅಂತ. ನೋಡಿ, ಅಲ್ಲಾಹನಿಗೆ ಅಷ್ಟು ಹತ್ತಿರವಾದವರು, ಅವನ ಆಜ್ಞೆಯಂತೆ ಒಂದು ಪವಿತ್ರ ಕೆಲಸ ಮುಗಿಸಿದ ಪ್ರವಾದಿಗಳೇ ತಮ್ಮಿಂದೇನಾದ್ರೂ ತಪ್ಪುಗಳಾಗಿರ್ಬೋದು ಅನ್ನೋ ವಿನಯದಿಂದ ಅಥವಾ ಅಲ್ಲಾಹನಿಗೆ ಸಲ್ಲಿಸಬೇಕಾದಷ್ಟು ಶುಕ್ರ ನಾವು ಸಲ್ಲಿಸಿಲ್ವೇನೋ ಅನ್ನೋ ಭಾವನೆಯಿಂದ ಕ್ಷಮೆ ಕೇಳ್ತಿದ್ದಾರೆ.
ಹಾಗಾದ್ರೆ ನಮ್ ಕಥೆ ಏನು?
ನಾವು ದಿನ ಎಷ್ಟು ತಪ್ಪು ಮಾಡ್ತೀವಿ, ಎಷ್ಟು ಕರ್ತವ್ಯಗಳನ್ನ ಮರಿತೀವಿ. ಅವರ ಈ ಉದಾಹರಣೆ ನಾವು ಎಷ್ಟೇ ಒಳ್ಳೆ ಕೆಲ್ಸ ಮಾಡಿದ್ರೂ ಯಾವಾಗ್ಲೂ ನಮ್ಮ ತಪ್ಪುಗಳನ್ನ ನೆನಪು ಮಾಡಿಕೊಂಡು ಪಶ್ಚಾತ್ತಾಪಪಟ್ಟು ಅಲ್ಲಾಹನ ಕಡೆಗೆ ತಿರುಗಿ ಕ್ಷಮೆ ಕೇಳ್ತಾನೇ ಇರ್ಬೇಕು ಅನ್ನೋದನ್ನ ಹೇಳುತ್ತೆ, ಅಲ್ವಾ?
ಹೌದು, ಇದು ನಮ್ಮಲ್ಲಿ ವಿನಯವನ್ನ ಜೀವಂತವಾಗಿಡುತ್ತೆ ಮತ್ತೆ ಅಲ್ಲಾಹನ ಮೇಲೆ ನಮ್ಮ ಡಿಪೆಂಡೆನ್ಸಿಯನ್ನ ಹೆಚ್ಚಿಸುತ್ತೆ. ಇದು ನಮ್ಮನ್ನ ಐದನೇ ಪಾಠಕ್ಕೆ ಕರ್ಕೊಂಡು ಹೋಗುತ್ತೆ. ಅದು ಅಲ್ಲಾಹನ ಗುಣಗಳ ಅರಿವು. ಆಯತ್ನ ಕೊನೆಯಲ್ಲಿ ಅಲ್ಲಾಹನನ್ನ ಅತ್ತವ್ವಾಬು ಅಂತ ಹೇಳಲಾಗಿದೆ.
ಅತ್ತವ್ವಾಬ್ ಅಂದ್ರೆ?
ಅಂದ್ರೆ ಪದೇ ಪದೇ ಕ್ಷಮಿಸುವವನು, ಪಶ್ಚಾತ್ತಾಪವನ್ನು ಅತಿಯಾಗಿ ಸ್ವೀಕರಿಸುವವನು. ಮತ್ತೆ ಅರ್ರಹೀಮು ಅಂದ್ರೆ ಪರಮ ಕರುಣಾಮಯಿ.
ಅರ್ ರಹೀಂ ಮರ್ಸಿಫುಲ್ ಅಲ್ಲ. ಆಹಾ, ಇದರರ್ಥ ನಾವು ಎಷ್ಟೇ ತಪ್ಪು ಮಾಡಿದ್ರೂ ನಾವು ಪ್ರಾಮಾಣಿಕವಾಗಿ ತೌಬಾ ಮಾಡಿದ್ರೆ ಅಲ್ಲಾಹನ ಕ್ಷಮೆ ಮತ್ತು ಕರುಣೆಯ ಡೋರ್ ಯಾವಾಗ್ಲೂ ಓಪನ್ ಇರುತ್ತೆ ಅನ್ನೋ ಒಂದು ಭರವಸೆ.
ಖಂಡಿತ, ಇದು ನಾವು ಹತಾಶರಾಗದಂತೆ ತಡೆಯುತ್ತೆ. ಅಲ್ಲಾಹನ ಕರುಣೆ ಅವನ ಕೋಪಕ್ಕಿಂತ ದೊಡ್ಡದು ಅನ್ನೋ ನಂಬಿಕೆಯನ್ನ ಇದು ಗಟ್ಟಿ ಮಾಡುತ್ತೆ.
ಅದ್ಭುತವಾದ ಪಾಠಗಳು ಇವು. ಹಾಗಾದ್ರೆ ಈ ಎಲ್ಲಾ ಪಾಯಿಂಟ್ಸ್ನ ಒಟ್ಟು ಸಾರಾಂಶ ಏನು? ಈ ಆಯತ್ನಿಂದ ನಾವು ತಗೊಂಡ್ ಹೋಗ್ಬೇಕಾದ ಮುಖ್ಯವಾದ ಮೆಸೇಜ್ ಏನು?
ಇದರ ಸಾರಾಂಶ ಏನಪ್ಪಾ ಅಂದ್ರೆ, ಮುಸ್ಲಿಂ ಆಗಿರೋದು ಕೇವಲ ಒಂದು ಲೇಬಲ್ ಅಲ್ಲ ಅಥವಾ ಹುಟ್ಟಿನಿಂದ ಬಂದ ಹಕ್ಕಲ್ಲ. ಅದೊಂದು ಕಂಟಿನ್ಯೂಸ್ ಪ್ರಾಸೆಸ್, ಒಂದು ಕಂಪ್ಲೀಟ್ ಜೀವನ ವಿಧಾನ, ವೇ ಆಫ್ ಲೈಫ್. ಅಲ್ಲಾಹನಿಗೆ ಶರಣಾಗಿ ಅವನು ತೋರಿಸಿದ ದಾರಿಯಲ್ಲಿ ಬದುಕೋದು. ಇದರಲ್ಲಿ ನಮ್ಮ ಪರ್ಸನಲ್ ಕಮಿಟ್ಮೆಂಟ್ ಇದೆ, ನೆಕ್ಸ್ಟ್ ಜನರೇಷನ್ ಬಗ್ಗೆ ಕಾಳಜಿ ಇದೆ, ಸರಿಯಾದ ನಾಲೆಡ್ಜ್ ಪಡಿಬೇಕು ಅನ್ನೋ ಹಂಬಲ ಇದೆ, ಮತ್ತೆ ತಪ್ಪುಗಳಾದಾಗ ವಿನಯದಿಂದ ಕ್ಷಮೆ ಕೇಳೋ ಮನೋಭಾವ ಇದೆ, ಎಲ್ಲವೂ ಸೇರಿದೆ. ಇಬ್ರಾಹಿಂ ಅಲಹಿಸ್ಸಲಾಂ ಅವರ ಈ ಪ್ರಾರ್ಥನೆ ಎಲ್ಲಾ ಕಾಲದ ವಿಶ್ವಾಸಿಗಳಿಗೆ ಒಂದು ಗೈಡಿಂಗ್ ಲೈಟ್ ಇದ್ದಾಗೆ.
ಅಂದ್ರೆ ನಮ್ಮ ಪರ್ಸನಲ್ ಲೈಫ್ನಲ್ಲಿ ಅಲ್ಲಾಹನಿಗೆ ಸರೆಂಡರ್ ಆಗೋಕೆ ಪ್ರಯತ್ನ ಮಾಡೋದ್ರ ಜೊತೆಗೆ ನಮ್ಮ ಫ್ಯಾಮಿಲಿ, ನಮ್ಮ ಸಮಾಜದಲ್ಲೂ ಈ ವ್ಯಾಲ್ಯೂಸ್ನ ಬೆಳೆಸೋ ಜವಾಬ್ದಾರಿ ನಮ್ಮ ಮೇಲಿದೆ ಅಂತಾಯ್ತು.
ಹೌದು, ನಮ್ಮ ಪೂಜಾ ವಿಧಿಗಳು, ನಮ್ಮ ಧಾರ್ಮಿಕ ಕರ್ತವ್ಯಗಳು ಇವನ್ನೆಲ್ಲ ಸರಿಯಾಗಿ ಕಲಿಯೋಕೆ, ಪಾಲಿಸೋಕೆ ನಾವು ಸದಾ ಟ್ರೈ ಮಾಡಬೇಕು. ನಮ್ಮ ತಪ್ಪುಗಳಿಗಾಗಿ ತೌಬಾ ಮಾಡ್ತಾ, ಅಲ್ಲಾಹನ ಕ್ಷಮೆ ಮತ್ತು ಕರುಣೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಮುಂದೆ ಹೋಗಬೇಕು. ನಿಜವಾದ ಶಾಂತಿ ಮತ್ತು ಸಕ್ಸಸ್ ಅಲ್ಲಾಹನಿಗೆ ಶರಣಾಗೋದ್ರಲ್ಲಿದೆ ಅನ್ನೋದನ್ನ ಈ ಆಯತ್ ಮತ್ತೆ ಮತ್ತೆ ನೆನಪಿಸುತ್ತೆ.
ಈ ಆಯತ್ನಿಂದ ಸ್ಫೂರ್ತಿ ಪಡೆದು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಒಂದು ದುವಾ ಮಾಡೋದಾದ್ರೆ ಅದು ಬಹುಶಃ ಹೀಗಿರಬಹುದು: ಯಾ ಅಲ್ಲಾಹ್, ನಮ್ಮನ್ನು ನಿನ್ನ ಆಜ್ಞೆಗಳಿಗೆ ಸಂಪೂರ್ಣವಾಗಿ ಶರಣಾಗುವಂತೆ ಮಾಡು, ನಮ್ಮ ಹೃದಯಗಳನ್ನ ನಿನ್ನ ವಿಧೇಯತೆಯಲ್ಲಿ ಗಟ್ಟಿಯಾಗಿರಿಸು, ನಮ್ಮನ್ನು, ನಮ್ಮ ಕುಟುಂಬವನ್ನು ಮತ್ತು ನಮ್ಮ ಮುಂದಿನ ಪೀಳಿಗೆಯನ್ನು ಸತ್ಯಧರ್ಮದಲ್ಲಿ, ನಂಬಿಕೆಯಲ್ಲಿ ದೃಢವಾಗಿರಿಸು. ನಮಗೆ ನಮ್ಮ ಧಾರ್ಮಿಕ ವಿಧಿಗಳನ್ನ ಸರಿಯಾಗಿ ಪಾಲಿಸೋ ತಿಳುವಳಿಕೆ ಮತ್ತೆ ಗೈಡೆನ್ಸ್ ಕೊಡು. ನಮ್ಮಿಂದಾದ ಎಲ್ಲ ತಪ್ಪುಗಳನ್ನ, ನಮ್ಮ ಲೋಪದೋಷಗಳನ್ನ ಕ್ಷಮಿಸು. ಖಂಡಿತವಾಗಿಯೂ ನೀನೇ ಅತ್ಯಂತ ಕ್ಷಮಾಶೀಲನು, ಅತ್ತವ್ವಾಬ್, ಪರಮ ದಯಾಪರನು, ಅರ್ ರಹೀಂ. ಆಮೀನ್.
ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ಸೂರಾ ಅಲ್ ಬಕರಾದ 128ನೇ ಆಯತ್ನ ಮಹತ್ವ, ಅದರ ಹಿನ್ನೆಲೆ ಮತ್ತೆ ಅದರಲ್ಲಿರೋ ಅಮೂಲ್ಯ ಪಾಠಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ವಿ. ಪ್ರವಾದಿ ಇಬ್ರಾಹಿಂ ಮತ್ತೆ ಇಸ್ಮಾಯಿಲ್ ಅಲಹಿಮುಸ್ಸಲಾಂ ಅವರ ಆ ಕಂಪ್ಲೀಟ್ ಸರೆಂಡರ್ ಇದೆಯಲ್ಲ, ಅದು ನಿಜಕ್ಕೂ ಇನ್ಸ್ಪೈರಿಂಗ್.
ಹೌದು. ಈ ಚರ್ಚೆ ನಂತರ ನಾವೇ ಕೇಳ್ಕೊಳ್ಬೇಕಾದೊಂದು ಪ್ರಶ್ನೆ ಇದೆ. ಇಬ್ರಾಹೀಂ ಮತ್ತು ಇಸ್ಮಾಯಿಲ್ ಅಲೈಹಿಮಸ್ಸಲಾಂ ತೋರಿಸಿದ ಆ ಸಂಪೂರ್ಣ ಸಮರ್ಪಣೆ, ಸಬ್ಮಿಷನ್ ಟು ಅಲ್ಲಾ, ಅದರ ಆಳವನ್ನ ನಮ್ಮ ಈ ಮಾಡರ್ನ್ ಕಾಂಪ್ಲೆಕ್ಸ್ ಲೈಫಲ್ಲಿ ನಾವು ಹೇಗೆ ನಿಜವಾಗಿಯೂ ಅಳವಡಿಸ್ಕೊಳ್ಬೋದು? ಕೇವಲ ಹೊರಗಿನ ಆಚರಣೆಗಳನ್ನು ಮೀರಿ ನಮ್ಮ ಯೋಚನೆ, ನಮ್ಮ ಪ್ರಿಯಾರಿಟಿಗಳು, ನಮ್ಮ ಸಂಬಂಧಗಳಲ್ಲಿ ಆ ಶರಣಾಗತಿಯನ್ನು ತರೋಕೆ ನಾವು ಏನ್ ಮಾಡಬೇಕು?
ಬಹಳ ಮುಖ್ಯವಾದ ಪ್ರಶ್ನೆ.
ಹಾಗೆಯೇ ನಮ್ಮ ಸಂತತಿಯ ಧಾರ್ಮಿಕ ಭವಿಷ್ಯಕ್ಕಾಗಿ ಪ್ರಾರ್ಥಿಸೋದಂದ್ರೆ ಬರೀ ದುವಾ ಮಾಡೋದಾ, ಅಥವಾ ಅವರ ತರಬೇತಿ, ಅವರ ಗೈಡೆನ್ಸ್ಗಾಗಿ ನಮ್ಮ ಸಮಯ, ಶಕ್ತಿ, ಸಂಪನ್ಮೂಲಗಳನ್ನು ಖರ್ಚು ಮಾಡುವ ನಿಜವಾದ ಜವಾಬ್ದಾರಿಯೂ ಇದೆಯಾ? ಈ ಪ್ರಶ್ನೆಗಳನ್ನಿಟ್ಕೊಂಡು ನಾವು ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಅಲ್ಲಾಹನ ಕ್ಷಮೆ ಮತ್ತು ಕರುಣೆಯನ್ನ ಯಾವಾಗ್ಲೂ ನೆನಪಲ್ಲಿಟ್ಕೊಂಡು ಅವನಿಗೆ ಪೂರ್ತಿಯಾಗಿ ಶರಣಾಗುವ ಪ್ರಾಮಾಣಿಕ ಪ್ರಯತ್ನ ನಮ್ದಾಗಿರ್ಲಿ.
ಇನ್ಶಾಲ್ಲಾ. ಖಂಡಿತವಾಗಿಯೂ ಯೋಚನೆ ಮಾಡಬೇಕಾದ ವಿಷಯಗಳಿವು. ಮುಂದಿನ ಸಲ ನಾವು ಸೂರಾ ಅಲ್ ಬಕರಾದ ಇದೇ ಸರೇಣಿಯ ಮುಂದಿನ ಆಯತ್, ಅಂದ್ರೆ 129ನೇ ಆಯತ್ನ ಕಡೆ ಗಮನ ಹರಿಸೋಣ. ಅಲ್ಲಿ ಪ್ರವಾದಿ ಇಬ್ರಾಹಿಂ ಅಲೈಹಿಸಲಾಂ ಅವರು ತಮ್ಮ ಸಂತತಿಯಿಂದ ಒಬ್ಬ ಶ್ರೇಷ್ಠ ಪ್ರವಾದಿ ಬರ್ಲಿ ಅಂತ ಹೇಗೆ ಪ್ರಾರ್ಥಿಸ್ತಾರೆ, ಅದರ ಡೀಟೇಲ್ಸ್ ನೋಡೋಣ. ಅಲ್ಲಿವರೆಗೆ ಅಲ್ಲಾಹು ನಮ್ಮೆಲ್ಲರಿಗೂ ಸನ್ಮಾರ್ಗದಲ್ಲಿ ನಡೆಯುವ ತೋಫಿಕ್ ಕೊಡ್ಲಿ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.